ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಕಳೆದ 5 ವರ್ಷಗಳಿಂದ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿರುವಂತ ಅಧಿಕಾರಿಗಳು, ಕೆಲವು ನೌಕರರನ್ನ ಭ್ರಷ್ಟಾಚಾರಿಗಳು, ವಾಮಮಾರ್ಗಿಗಳು ಈ ರೀತಿ ಕಠೋರವಾಗಿ ಹೇಳ್ತಾ ಅವರ ಕಣ್ಮುಂದೆ ಚಿತ್ರವನ್ನು ತಂದಿದ್ರೂ ಕೂಡ ಯಾವುದೇ ತಿದ್ದುಕೊಳ್ಳುವಂತ ಸ್ವಭಾವ ಬೆಳೆಸ್ಕೊಳ್ಳಿಲ್ಲ. ಇವತ್ತು ಏನನ್ನಿಸ್ತಿದೆ ಅಂತಂದ್ರೆ, ಮುಜರಾಯಿ ಇಲಾಖೆಯಲ್ಲಿ ಹೇಳೋರು ಕೇಳೋರು ಇಲ್ಲದೆ ಇರೋದ್ರಿಂದ ನಾನು ತಪ್ಪು ಮಾಡ್ತಿದ್ದೀನಿ, ಅದೇ ರೀತಿ ಎಲ್ಲರೂ ತಪ್ಪು ಮಾಡ್ತಿದ್ದಾರೆ, ಯಾರು ನಮ್ಮನ್ನ ಏನು ಮಾಡಕ್ ಸಾಧ್ಯ ಇಲ್ಲ, ಕುತ್ತಿಗೆಗೆ ಬಂತು ಅಂತ ಅಂದ್ರೂ ಯಾರು ಏನು ಕೇಳೋದಿಲ್ಲ ಅಂತ ಸಹಜವಾಗಿ ಅವರ ಭ್ರಷ್ಟಾಚಾರ ಅವರನ್ನ ಕಾಪಾಡ್ತಿದೆ ಅನ್ನೋ ರೀತಿಯಲ್ಲಿ ಅವರ ಚಟುವಟಿಕೆಗಳು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು 3 ಉದಾಹರಣೆಗಳನ್ನು ಕೊಡ್ತೀನಿ. ಏಕೆಂದ್ರೆ ಈಗ ಸರ್ವಿಸ್ನಲ್ಲಿರುವಂತ ಭ್ರಷ್ಟಾಚಾರಿಗಳನ್ನ ಉದಾಹರಣೆ ಕೊಟ್ರೆ ಅವ್ರಿಗೂ ಒಂಥರ ಮುಜುಗರ ಆಗತ್ತೆ. ಬೇಡ, ಪಾಪ ಶಾಂತವಾಗಿರ್ಲಿ, ವೆಂಕಟೇಶ್ ಮೂರ್ತಿ ಬಾಯಿಗೆ ಸಿಕ್ಕಾಕೊಡದೆ. ಒಂದು ಜಗನ್ನಾಥ್ ಅಂತೇಳಿ ನಿವೃತ್ತರಾಗಿದ್ದಾರೆ. ಅವರು ಕುಮಾರಸ್ವಾಮಿ ದೇವಾಲಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ಅಲ್ಲಿ ಕೆಲಸ ಮಾಡ್ತಿದ್ದಂತ ಟೆಂಪಲ್ ಎಂಪ್ಲಾಯ್ ಒಬ್ಬ ಮಹಿಳೆಯನ್ನ ಅವರ ಚೇಂಬರ್ನಲ್ಲಿ ಚಿಲ್ಕ ಹಾಕೊಂಡು ಮಾಡಬಾರದ ಅವ್ಯವಸ್ಥೆಯನ್ನ ಮಾಡ್ತಿದ್ರು. ಒಬ್ಬ ಟೆಂಪಲ್ ಎಂಪ್ಲಾಯಿ ಚಕ್ಕಂತ ಬಾಗಲ್ ತಕ್ಕೊಂಡು ಒಳಗೋಗಿದ್ದಾರೆ. ಏ ಏನ್ರಿ, ನಾ ಇದಕ್ಕೆ ಒಬ್ಬ ಕಾರ್ಯನಿರ್ವಾಹಕ ಒಳಗಡೆ ಇದ್ದೀನಿ, ಬಾಗಲ್ ತಟ್ಕೊಂಡು ಬರೋದು ಅಂತ ಸಹಜವಾಗಿ ಕೇಳಿದ್ರು ಅವರು. ಅದಕ್ಕೆ ಆ ಟೆಂಪಲ್ ಎಂಪ್ಲಾಯಿ, ನೀವು ಇಷ್ಟೊಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಅಂದಿದ್ರೆ ಬಾಗಲ್ ತಟ್ಕೊಂಡೇ ಬರ್ತಿದ್ದೆ ಸರ್, ಆದ್ರೆ ಎಂತ ದೇವಸ್ಥಾನದ ಕಚೇರಿ ಒಳಗೆ ಇಷ್ಟೊಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಮುಂದಿನ ಸಲಿಯಿಂದ ನಾನು ಬಾಗಲ್ ತಟ್ಕೊಂಡೇ ಬರ್ತೀನಿ ಅಂತ ಅವನು ವ್ಯಂಗ್ಯವಾಗಿ ಹೇಳಿ ಉಗಿದು ಬಿಟ್ರು. ಆ ರೀತಿ ನೂರಾರು ಮಾಡಿದ್ದಾರೆ ಅವರು. ಇನ್ನು ಎರಡನೇದು ಶ್ರೀಧರ್ ಅಂತೇಳಿ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ರು. ಒಬ್ಬ ಮಹಿಳೆಯ ಆಸೆಗೋಸ್ಕರ ಕಸ ಗುಡಿಸ್ತಾ ಇದ್ದಂತ ಮಹಿಳೆಗೆ ಪಾರೆ ಪತ್ತೆದಾರರು ಅಂತೇಳಿ ಇಲ್ಲಿಗಲ್ ಆಗಿ ಆಕೆಗೆ ಜವಾಬ್ದಾರಿಯನ್ನು ಕೊಟ್ಟು ಇವತ್ತು ಕಳೆದ 7 ವರ್ಷಗಳಲ್ಲಿ ಆ ಮಹಿಳೆಯನ್ನ ಉಪಯೋಗಿಸಿಕೊಂಡು ಬಂದಂತ ಬಹುತೇಕ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಿನ್ನ, ಬೆಳ್ಳಿ ಮತ್ತೆ ಸೀರೆ ಈ ರೀತಿ ಎಲ್ಲ ಸುಮಾರು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆಯುವಂತ ಕೆಲಸ ಮಾಡಿದ್ರು. ಕೊನೆಗೆ ಆ ವ್ಯವಸ್ಥೆನ ಸರಿ ಮಾಡಕ್ಕಾಗಿಲ್ಲ. ಆ ಮಹಿಳೆ ಎಷ್ಟು ಮಟ್ಟಿಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡ್ರು ಅಂದ್ರೆ, ಆ ಮಹಿಳೆಯನ್ನು ನೋಡಿದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಭಯ ಬೀಳೋರು. ಆ ರೀತಿ ಅವ್ಯವಸ್ಥೆ ಆಯಿತು. ಇನ್ನು ಮೂರನೇ ಉದಾಹರಣೆ, ಹೇಮಲತಾ ಅಂತ ಆ ಮಹಿಳೆ ಸುಮಾರು 150ಕ್ಕೂ ಹೆಚ್ಚು ಟೆಂಪಲ್ ಎಂಪ್ಲಾಯೀಸ್ಗೆ ಪದೋನ್ನತಿಯನ್ನು ಕೊಟ್ಟಿದ್ದಾರೆ ಇಲ್ಲಿಗಲ್ ಆಗಿ. ಅದು ಹಣ ತಗೊಂಡಿದಾರೋ ಅಥವಾ ಏನೋ ಅವ್ರನ್ನೇ ಕೇಳಬೇಕು. ಆದ್ರೆ ಇವತ್ತು ಟೆಂಪಲ್ ಎಂಪ್ಲಾಯೀಸ್ಗೆ ಯಾವುದೇ ಪದೋನ್ನತಿ ಇಲ್ಲ. ಸುಮಾರು 150ಕ್ಕೂ ಹೆಚ್ಚು ಜನರಿಗೆ ಪದೋನ್ನತಿಯನ್ನು ಕೊಟ್ಟು ಭ್ರಷ್ಟಾಚಾರದ ಪರಮಾವಧಿ ಅಂತ ಅನ್ಸ್ಕೊಂಡಿದ್ದಾರೆ. ಈ ಮೂರು ಉದಾಹರಣೆಗಳು ಏನಕ್ಕೋಸ್ಕರ ಕೊಟ್ಟೆ ಅಂತ ಅಂದ್ರೆ, ಅವರು ಇಲ್ಲಿಲ್ಲ, ಆ ಒಂದು ದೃಷ್ಟಿಯಿಂದ ಕೊಟ್ಟೆ. ಇವತ್ತು ದೇವಾಲಯದ ಮತ್ತು ಇಲಾಖೆಯ ಮುಜರಾಯಿ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಎಷ್ಟು ಜನ ನೌಕರರಿದ್ದಾರೆ, ಇವರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಭಯ ಬಿದ್ದು ಯಾವುದೇ ಆರೋಪ ನನ್ನ ಮೇಲೆ ಬರಬಾರ್ದಪ್ಪ ಅಂತ ಭಯದಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಿರೋದು ಬಿಟ್ರೆ ಬಹುತೇಕ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಭ್ರಷ್ಟಾಚಾರಿಗಳೇ, ಅಡಿಯಿಂದ ಮುಡಿಯವರೆಗೂ. ಅರ್ಥಾತ್ ಒಬ್ಬ ಸಾಮಾನ್ಯ ನೌಕರನಿಂದ ಪ್ರಧಾನ ಕಾರ್ಯದರ್ಶಿಗಳವರೆಗೆ ಎಲ್ಲರೂ ಭ್ರಷ್ಟಾಚಾರಿಗಳೇ. ಅಂಡರ್ಲೈನ್ ಮಾಡ್ತಿದ್ದೀನಿ, ಎಲ್ಲರೂ ಭ್ರಷ್ಟಾಚಾರಿಗಳೇ. ಬೆರಳೆಣಿಕೆಯಷ್ಟು ವ್ಯಕ್ತಿಗಳನ್ನ ಬಿಟ್ರೆ ಎಲ್ಲರೂ ಭ್ರಷ್ಟಾಚಾರಿಗಳೇ. ಇದನ್ನ ತಿದ್ದುಕೊಳ್ಬೇಕು. ತಿದ್ದುಕೊಳ್ಬೇಕು ಅಂದ್ರೆ ಯಾವ ರೀತಿ ತಿದ್ದುಕೊಳ್ಬೇಕು, ಯಾವ ರೀತಿ ತಿದ್ದುಕೊಳ್ಬೇಕು ಅಂತ ಅನ್ನೋದಕ್ಕೆ ನಾಳೆ ನಿಮ್ಗೆ ಆ ಚಿತ್ರಣವನ್ನ ಕಣ್ಣು ಮುಂದೆ ಇಡ್ತೀನಿ.